ಅಂದ್ರೆ congress ರಾಮ ಮಂದಿರ ಉದ್ಘಾಟನೆ ಬರಲಿಲ್ಲ ಯಾರು ಲೀಡರ್ಗಳು ಅನ್ನೋ.
ಈ ನಡುವೆ ಒಂದೇ ಒಂದು ಬಂದೆ ನಾನು, congress ಅಭ್ಯರ್ಥಿ ಮನ್ಸೂರ್ ಖಾನ್ ಅವರಿಗೆ ಮುನ್ನಡೆ, ಅಂದರೆ ಪಿ ಸಿ ಮೋಹನ್ ಅವರಿಗೆ ಹಿನ್ನಡೆ ಆಗ್ತಾ ಇದೆ.
ಹೌದು, ಪಿ ಸಿ ಮೋಹನ್ ಹಿನ್ನಡೆ.
ಸೆಂಟ್ರಲ್ ಬೆಂಗಳೂರು ಸೆಂಟ್ರಲ್ ಬೆಂಗಳೂರು ಸೆಂಟ್ರಲ್ನಲ್ಲಿ ಆ ಬಾಬು
ಬೆಂಗಳೂರು ಸೆಂಟ್ರಲ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ಈಗ
ಜಾರ್ಖಂಡ್ನಲ್ಲಿ ನೆಕ್ ಟು ನೆಕ್ ಫೈಟ್ ಅನ್ನುವ ಬ್ರೇಕಿಂಗ್ ಅಪ್ಡೇಟ್ ಆಗ್ತಾ ಇದೆ. ಸಮಬಲದ ಹೋರಾಟವನ್ನು ನಡೆಸ್ತಾ ಇರುವಂತಹ ಕೈ ಕಮಲ
ಇಬ್ಬರ ನಡುವೆ
ಕೈ ಕಮಲ ಪಡೆ
ಪಾಳ್ಯ nda ಏಳು, ಇಂಡಿ ಏಳು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಪಾಡ್ಕೊಳ್ತಾ ಇದೆ. ಜಾರ್ಖಂಡ್ನಲ್ಲಿ neck to neck fight ಇದೆ ಅನ್ನುವ ಮಾಹಿತಿ.
two two eighty eight ಬಂತು.
ಸಮಬಲದ ಹೋರಾಟ, ಸಮಬಲದ ಹೋರಾಟ ಜಾರ್ಖಂಡ್ನಲ್ಲಿ. nda ಕೂಡ ಏಳು, ಇಂಡಿ ಒಕ್ಕೂಟ ಕೂಡ ಏಳು. ನೋಡಿ, ಅದು ಪ್ರಮುಖವಾಗಿ ಉತ್ತರ ಭಾರತದಲ್ಲಿ ಸಮಬಲದ ಹೋರಾಟ ಅಂತಂದ್ರೆ congress ಪ್ರಬಲ ಪೈಪೋಟಿಯನ್ನು ಕೊಡ್ತಾ ಇದೆ.
ಬೈ ಎಲೆಕ್ಷನ್ ಅಲ್ಲಿ bjp ಗೆ ಹಿನ್ನಡೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಮಾಜಿ ಶಾಸಕ ರಾಜು ಗೌಡಗೆ ಹಿನ್ನಡೆ, ವೇಣುಗೋಪಾಲ್ ನಾಯಕ್ ಮುನ್ನಡೆ ಕಾಯ್ದುಕೊಂಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸುರಪುರ ಬೈ ಎಲೆಕ್ಷನ್ ಕೂಡ ಆಗಿತ್ತು, ಅದರ ರಿಸಲ್ಟ್ ಕೂಡ ಇವತ್ತೇ. ಹಾಗಾಗಿ bjp ಹಿನ್ನಡೆಯನ್ನ ಅನುಭವಿಸಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ.
ಕೋಲಾರದಲ್ಲಿ ಬದಲಾಯ್ತಾ ಅಖಾಡ. ಕೋಲಾರದಲ್ಲಿ ಎಪ್ಪತ್ತಾರು ಸಾವಿರ ಲೀಡ್ನಿಂದ ದಿಢೀರ್ ಕುಸಿತ. ನೋಡಿ, ಎಪ್ಪತ್ತಾರು ಸಾವಿರದಿಂದ ದಿಢೀರ್ ಕುಸಿತ ಆಗಿದೆ. ಹತ್ತು ಸಾವಿರದ ನೂರ ಇಪ್ಪತ್ತಾರು ಮತಗಳಿಂದ ಅಂತರವನ್ನ ಕಾಪಾಡಿಕೊಂಡಿದ್ದಾರೆ jds ಅಭ್ಯರ್ಥಿ ಮಲ್ಲೇಶ್ ಬಾಬು.
ಒಂದ್ ಕ್ವಿಕ್ ರಿಯಾಕ್ಷನ್ ತಗೊಂಡ್ಬಿಡೋಣ ಅಲ್ಲ.
ಎಪ್ಪತ್ತಾರು ಸಾವಿರ ಇದ್ದಂತ ಲೀಡ್ ಏಕ್ದಮ್ ಹತ್ತು ಸಾವಿರಕ್ಕೆ ಬಂದು ನಿಂತಿದೆ.
ಬಹಳ ಬಹಳ ನಿರೀಕ್ಷೆ ಇತ್ತು ಅನ್ಸುತ್ತೆ jds ನವ್ರಿಗೆ ಕೋಲಾರದ ಬಗ್ಗೆ. All of a sudden lead ಕೂಡ ತುಂಬಾ ಕಡಿಮೆ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ?
ಇಲ್ಲ ನೋಡಿ, ಇನ್ನ ಕಡಿಮೆ ಆಗ್ಬೋದು, ಗೆಲ್ಲೋದು ಮಲ್ಲೇಶ್ ಬಾಬು ಅವರೇ.
ಹದಿಮೂರು.
ಅವ್ರು ಮಾಡಿರೋಂಥ ಕೆಲಸಗಳು ಜನ ಖಂಡಿತವಾಗಿಯೂ ಮೆಚ್ಕೊಂಡಿದ್ದಾರೆ. ಇವಾಗ ಏನೋ ಅಲ್ಲಿ ಇಲ್ಲಿ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಲೀಡಿಂದ ಏನೋ ಅವರು ಹಿನ್ನಡೆ ಅಂದರೆ ಈಗ ಸದ್ಯಕ್ಕೆ ಏನು ತೋರಿಸ್ತಾ ಇದೆ ನಿಮ್ಮ ನಿಮ್ಮ ಒಂದು ಟಿ ವಿಯಲ್ಲಿ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಬಟ್ ಆದರೆ ಖಂಡಿತವಾಗ್ಲೂ ನಾವೇ ಗೆಲ್ಲೋದಲ್ಲಿ. ಕೋಲಾರದಿಂದ ಬಂದಿರೋಂಥ ಸರ್ವೆ ಕೂಡ ಹೇಳುತ್ತೆ, ಮಲ್ಲೇಶ್ ಬಾಬು ಅವರು ಇವಾಗಿಂದ ಅವರು ಸೋತಿದ್ರು ಸಹ ಮಲ್ಲೇಶ್ ಬಾಬು ಅವರು ಕಷ್ಟಪಟ್ಟಿದ್ದಾರೆ, ಮತ್ತೆ ಅಲ್ಲಿ ಜನರ ಒಂದು ನಂಬಿಕೆಗೆ ಪ್ರಾ ಪಾತ್ರವಾಗಿದ್ದಾರೆ. ನಮ್ಮ ಅವರು ಅಲ್ಲಿ ಎಲ್ಲ ರೀತಿಯಾದ ಕೆಲಸ ಮಾಡ್ತಾರೆ.
ಸೊ ಇನ್ನು ಕೊನೆ ಕ್ಷಣದ ತನಕ ವಿಶ್ವಾಸ ಇಟ್ಕೊಳ್ತೀರಿ, ಆ ಲೀಡ್ ಜಾಸ್ತಿ ಆಗಬಹುದು ಅಂತ. ಓಕೆ
ನೋಡಿ, ಮಲ್ಲೇಶ್ ಬಾಬು ಅವರು ಮಾಜಿ I A S officer Muniswamy ಅವ್ರ ಮಗ. ಅವರು ಬೆಂಗಳೂರಿಂದ ಅಲ್ಲಿ ಹೋಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದೆ ಕಡಿಮೆ ಅಂತ ಜನರ ಆರೋಪ ಇತ್ತು. ನಾವು ಹೊಸ ಅಭ್ಯರ್ಥಿ ಕೊಟ್ವಿ, ನಮ್ಮಲ್ಲೂ ಹೊಸ ಅಭ್ಯರ್ಥಿ ಕೊಟ್ವಿ. ಕೇಳಿ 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 ಒಂದು ನಿಮಿಷ.
ಇತ್ತು.
ಅವರು ಎಪ್ಪತ್ತಾರರಲ್ಲಿ ಇತ್ತು, ಅಲ್ಲಿ ತೋರಿಸ್ತಾ ಇದ್ದೀರಾ ಅಂತ ಮೇಡಮ್ ಏನೋ ತಡವರಿಸ್ತಾ ಇದ್ರು, ಅಲ್ಲೇ ತೋರಿಸ್ತಿರೋದು ಇದೂ ಹತ್ತು ಸಾವಿರ ಚಿಲ್ಲರೆ ಕುಸಿತ ಆಯಿತು ಅಂತ. ಸೊ ಭಾರಿ ಕುಸಿತ ಆಗಿದೆ. ಕೋಲಾರ ಜನ ಭಾಳ ಸೆನ್ಸಿಟಿವ್ ಇದ್ದಾರೆ. ಕಳೆದ ಬಾರಿ ಈ nda ಮೈತ್ರಿಕೂಟದ ಅಭ್ಯರ್ಥಿ ಅಂತ ಮುನಿಸ್ವಾಮಿ ಅವ್ರನ್ನ ಗೆಲ್ಲಿಸಿ ಅಲ್ಲಿ ಭಾಳ ಕೆಟ್ಟ ಹೆಸರು ಬಂತು. ಅಲ್ಲಿ ಜನಗಳು ಜನಗಳ ನಡುವೆ ಎತ್ಕಟ್ಟಿ ಹೊಡೆದಾಟ ಮಾಡಿಸಿ ಅಲ್ಲಿ ಜನ ಎಲ್ಲ ಮಚ್ಚು ಮುನಿಸ್ವಾಮಿ ಅಂತ ಘೋಷಣೆ ಕೂಗಿ ಎಲ್ಲ ಭಾರಿ ಹಿನ್ನಡೆ ಆಗಿದೆ. ಸೊ ಕೊನೆ ಕೊನೆಗೆ ರಿಸಲ್ಟ್ಸ್ ಎಲ್ಲ ಚೇಂಜ್ ಆಗುತ್ತೆ. ಕರ್ನಾಟಕದಲ್ಲಿ ನಮ್ಮ ಸೀಟು
ಆದ್ರೆ ಎಫೆಕ್ಟಿಂಗ್ ಮೈತ್ರಿ ಅಭ್ಯರ್ಥಿಗೆ ಆಗ್ತಾ ಇದೆಯಾ?
ಡಬಲ್ ಡಿಜಿಟ್ ಡಿಜಿಟ್ ದಾಟುತ್ತೆ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕರ್ನಾಟಕದಲ್ಲಿ bjp ಎರಡು ಸಂಖ್ಯೆಗಿಂತ ಹೆಚ್ಚು ಸ್ಥಾನಗಳನ್ನು ಗಳಿಸೋದ್ರಲ್ಲಿ ಅನುಮಾನನೇ ಇಲ್ಲ. ಕೋಲಾರ ಅದಕ್ಕೊಂದು ಇಂಡಿಕೇಶನ್ನು.
ಕೋಲಾರದಲ್ಲಿ ಕೋಲಾರಲ್ಲಿ
ಒಂದ್ ಸೆಕೆಂಡ್.
ಈಗ ಕೋಲಾರದ್ದು ಜಾತಿವಾರು ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ಮತ್ತು ಭೌಗೋಳಿಕ ವ್ಯಾಪ್ತಿಯನ್ನು ನಾವು ಗಮನದಲ್ಲಿ ಇಟ್ಕೊಂಡೇ ಮಾತಾಡೋದಾದರೆ, ನಾನು ಮೂಲತಃ ಕೋಲಾರ ಜಿಲ್ಲೆಯವನಾಗಿರೋದ್ರಿಂದ ಖಂಡಿತವಾಗಿಯೂ ಅಲ್ಲಿ ನಮ್ಮ jds ಅಭ್ಯರ್ಥಿ ಏನಿದ್ದಾರೆ, ನಮ್ಮ indi alliance ಅಭ್ಯರ್ಥಿ ಏನಿದ್ದಾರೆ, ಖಂಡಿತವಾಗ್ಲೂ ಗೆದ್ದೇ ಗೆಲ್ತಾರೆ. ಇದು ಒಂದು ಹತ್ತು ಸಾವಿರಕ್ಕೆ ದಿಢೀರ್ ಕುಸಿತ ಅನ್ನುವಂಥದ್ದನ್ನ ಏನು ನೀವು ವ್ಯಾಖ್ಯಾನ ಮಾಡ್ತಾ ಇದ್ದೀರಲ್ಲ, ಕುಸ್ತಿರ್ಬೋದು, ಬಟ್ ಆದ್ರೆ ಆದ್ರೆ ಅಂತಿಮವಾಗಿ
ಸರ್ಕಾರ ಇವಾಗ ಮಾಡಿರೋ ಮೈತ್ರಿ ಸರ್ಕಾರ ಮೈತ್ರಿ ಸರ್ಕಾರ ಆವಾಗಿದ್ದಂತಹ ಮಾಡಿ ಈ ಡ್ಯಾಮ್ ಇರ್ಬೋದು ಮತ್ತು ಡೆವಲಪ್ಮೆಂಟ್ ಆಗಿರ್ಬೋದು, ಅದು B J P J D S ಮೈತ್ರಿಯಿಂದ.
S ಅದನ್ನು ಗಮನದಲ್ಲಿಟ್ಕೊಂಡೇ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು.
ಇಲ್ಲಿ ಕ್ಯಾಸ್ಟ್ ಕೆಮಿಸ್ಟ್ರಿ ಬಗ್ಗೆ ಕೋಲಾರದ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಒಳಗಡೆ ಕ್ಯಾಸ್ಟ್ ಕೆಮಿಸ್ಟ್ರಿ ಕೆಮಿಸ್ಟ್ರಿ ಬಗ್ಗೆ ನಾವು ಗಮನಿಸೋದಾದರೆ ಅಲ್ಲಿ ಒಂದು ರೀತಿ ಈಗ ಏನಾಗಿದೆ, ದಲಿತರಲ್ಲಿ ಅಸ್ಪೃಶ್ಯ ಜಾತಿ ಎಡಗೈ ಬಲಗೈನವರ ಸಂಖ್ಯೆ ಹೆಚ್ಚಿಗೆ ಇದೆ, ಎರಡೂ ಸಮುದಾಯಗಳ ಸಂಖ್ಯೆ ಹೆಚ್ಚಿಗೆ ಇದೆ.
ನಾನು ಅದನ್ನ
ಇವರು ಬೋವಿ ಸಮುದಾಯಕ್ಕೆ ಟಚಬಲ್ ಎಸ್ ಸಿಗೆ ಸೇರಿದಂಥವ್ರು. ಸೊ ಹಾಗಾಗಿ congress ನ ಸಾಂಪ್ರದಾಯಿಕ ಓಟುಗಳು ಎಡಗೈ ಬಲಗೈ ಅಂದರೆ ಅನ್ಟಚಬಲ್ಸು ಜೊತೆ ಬೆರ್ತಾಗ ಮತ ಮತಗಳ ಜೊತೆ ಬೆರ್ತಾಗ ನಮಗೆ ಲೀಡ್ ಬರೋ ಅಂಥ ಎಲ್ಲ ಅಂಶಗಳಿದ್ದಾವೆ. ಮೊದ ಮೊದಲು ಯಾವ ಕೆಲವು jds ಇನ್ಫ್ಲೂಯೆನ್ಸ್ ಇರುವಂಥ ಕ್ಷೇತ್ರಗಳಲ್ಲಿ ಎಣಿಕೆ ನಡೆದಿರ್ಬೋದು, ಅದಕ್ಕೆ ಅವ್ರು ಮುಂದೆ ಹೋಗಿರ್ಬೋದು. ಕೋಲಾರದಲ್ಲಿ ನಮ್ಮ ಶಾಸಕರು ಬಹಳ ಜನ ಇದ್ದಾರೆ ಮತ್ತು ಚೆನ್ನಾಗಿ ಕೆಲಸ ಆಗಿದೆ. ಕ್ಯಾಸ್ಟ್ ಕೆಮಿಸ್ಟ್ರಿ ಕೂಡ congress ಅಭ್ಯರ್ಥಿ ಪರವಾಗಿಯೇ ಕೆಲಸ ಮಾಡುತ್ತೆ. ಆ ಥರದ ಆ ಥರದ ಎಂಜಿನಿಯರಿಂಗ್ ಮಾಡಲಾಗಿದೆ.
ಖಂಡಿತವಾಗೂ ಅಲ್ಲಲ್ಲ, ಖಂಡಿತವಾಗಿ.
ಓಕೆ, ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ.
ಒಂದ್ ನಿಮಿಷ ನಿಮಿಷ
ಕ್ಷಣ ಕ್ಷಣದ ಮಾಹಿತಿಯನ್ನು ನಿಮ್ಮ ತನಕ ತಲುಪಿಸುವ ಪ್ರಯತ್ನ ಮಾಡ್ತಾ ಇದೀವಿ. ಹಾಸನದ ಸಂಬಂಧಪಟ್ಟಂತೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದ್ರೆ ಇವತ್ತಿನ ರಿಸಲ್ಟ್ ಸಂಬಂಧಪಟ್ಟಂತೆ ಅದು hasana. ಪ್ರಜ್ವಲ್ಗೆ ಮತ್ತೆ ಹಿನ್ನಡೆ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಶ್ರೇಯಸ್ ಪಟೇಲ್ಗೆ ಹತ್ತು ಸಾವಿರ ಮತಗಳ ಮುನ್ನಡೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಆ ಮೂಲಕ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಹಿನ್ನಡೆ ಅನುಭವಿಸ್ತಾ ಇದ್ದಾರೆ ಅನ್ನೋದ್ರ ಡೀಟೇಲ್ಸ್ ಇದು.
Prajwal Revanna hasana J D S ನ ಭದ್ರಕೋಟೆ.
ಹೌದು, ಹಾ,
ಇಂಥದ್ರಲ್ಲಿ ಶ್ರೇಯಸ್ ಪಟೇಲ್ ಈಗ ಮುನ್ನಡೆಯನ್ನ, ಶ್ರೇಯಸ್ ಪಟೇಲ್ ಈಗ ಹತ್ತು ಸಾವಿರ ಮತಗಳಿಂದ ಮುನ್ನಡೆಯನ್ನ ಕಾಪಾಡ್ಕೊಳ್ತಾ ಇದ್ದಾರೆ. ಹತ್ತು ಸಾವಿರ ಮತಗಳ ಅಂತರದಿಂದ ಶ್ರೇಯಸ್ ಪಟೇಲ್ ಈಗ ಮುನ್ನಡೆಯನ್ನ ಕಾಪಾಡ್ಕೊಂಡಿದ್ದಾರೆ.
ಬಟ್ jds ಒಂದು ಲೆಕ್ಕಾಚಾರ ಆಯ್ತು, ಪೆನ್ಡ್ರೈವ್ ಪ್ರಕರಣ ಬೆಳಕಿಗೆ ಬಂದಿದ್ದು, ವೋಟಿಂಗ್ ಎಲ್ಲ ಆದ್ಮೇಲೆ ಅದ್ರ ಎಫೆಕ್ಟ್ ನಮ್ಗೆ ಆಗಲ್ಲಪ್ಪ, ಪ್ರಜ್ವಲ್ ರೇವಣ್ಣ ಗೆಲ್ಬಹುದು ಅಂತ. ಗೆದ್ರು ಅಷ್ಟೇ ಸೋತ್ರು ಅಷ್ಟೇ, ನೈತಿಕ ಹೊಣೆ ಹೊತ್ತವ್ರು ಗೆದ್ರೆ ರಾಜೀನಾಮೆ ತೆಗೆದುಕೊಳ್ತೀವಿ ಅಂತ jds ನಾಯಕರು ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಡಿಫರೆನ್ಸ್ ಇಲ್ಲ ಅನ್ಸುತ್ತೆ.
ನೋಡಿ, ಇವತ್ತು ಯಾರು ಎಷ್ಟು ಕುತೂಹಲದಿಂದ ಕಾಯ್ತಿದಾರೋ ಇಲ್ಲೋ ಗೊತ್ತಿಲ್ಲ. ಎಸ್ ಐ ಟಿ ಅಧಿಕಾರಿಗಳಂತೂ ಕಾಯ್ದು ಕುಳಿತಿದ್ದಾರೆ, ಏನಾಗುತ್ತೋ ಅಂತೇಳಿ, hasana ಏನಾಗುತ್ತೆ ಅಂತೇಳಿ.
ಹೌದು, hasana ಏನಾಗುತ್ತೆ ಅಂತ.
hasana ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಗೆದ್ದಿದ್ದೇ ಆದ್ರೆ ಸಂಸದರು ಸಂಸದರು ಅಂತ ಕರಿಬೇಕು, ಸಂಸದ ಇನ್ ಕಸ್ಟಡಿ ಅನ್ನೋದೆಲ್ಲ ಬೆಳವಣಿಗೆ ಆಗುತ್ತೆ.
ಹ್ಮ್, ಎಕ್ಸಾಕ್ಟ್ಲಿ, ಹೌದು
ಬಹಳಷ್ಟು ಕುತೂಹಲಕಾರಿ ಕೇಳಿಸ್ತಾ ಇರುವಂತಹ ವಿಚಾರ. ಯಾಕೆಂದ್ರೆ ಮತ್ತೊಂದು ಕಡೆ Prajwal Revanna S I T ಕಸ್ಟಡಿಯಲ್ಲಿದ್ದಾರೆ, ಕಸ್ಟಡಿಯಲ್ಲೂ ಕೂಡ ಬಹಳ ಟೆನ್ಷನ್ ಅಲ್ಲಿದ್ದಾರೆ. ರಿಸಲ್ಟ್ ಏನಾಗ್ತಾ ಇದೆಯೋ ಅಂತೇಳಿ ಬೆಳಗ್ಗಿನಿಂದ ಮಧ್ಯಾಹ್ನದವರೆಗೂ ಕೂಡ ಒಂದಷ್ಟು ಬೆಳವಣಿಗೆ ಆಗ್ತಾ ಇತ್ತು. ಈಗ ಅದೊಂದು ರೀತಿಯಲ್ಲಿ ಎಲ್ಲವೂ ಕೂಡ ತಲೆ ಕೆಳಗಾಗ್ತಾ ಇದೆ.
ಹೌದು,
ಹಾವು ಏಣಿ ಆಟ ಶುರುವಾಗುತ್ತಾ ಅನ್ನೋ ಲೆಕ್ಕಾಚಾರಗಳು ಈಗ ಹಾಸನದ ವಿಚಾರದಲ್ಲಿ ಮಾತನಾಡೋದಾದ್ರೆ, ಹಾಸನದಲ್ಲಿ
ಲೆಕ್ಕಾಚಾರ. ಎಸ್ ಮೇಡಮ್ ಹೇಳಿ, ಈಗ ಹಾಸನದ ಸದ್ಯದ ಟ್ರೆಂಡ್ ಗಮನಿಸಿದ್ರಿ, ಮೋಸ್ಟ್ಲಿ ನಿಮ್ಮ ಭಾವನೆಗಳು ಕೂಡ ಪ್ರಜ್ವಲ್ ರೇವಣ್ಣ ಸೋತ್ರು ಅಷ್ಟೇ ಬಿಟ್ರು ಅಷ್ಟೇ ಅನ್ನೋ ತರ ಪರಿಸ್ಥಿತಿ ಬಂದ್ಬಿಟ್ಟಿದೆಯಾ jds ಪಾಳಿಯ ಅಂತ? ದೊಡ್ಡ ಮಟ್ಟದ ಮುಜುಗರ ಅಲ್ವಾ ಇದು?
ಇಲ್ಲ ನೋಡಿ, ಅವರು ಗೆದ್ರೆ ಒಂದು ಸೋತ್ರೆ ಒಂದು ಅನ್ನೋದಿಲ್ಲ, ಅವರು ಗೆಲ್ತಾರೆ ಖಂಡಿತವಾಗಿಯೂ. ಬಟ್ ಇನ್ನು ಉಳ್ದಿರೋಂಥದ್ದು ಏನಿದೆ ಅವರು ಕೋರ್ಟು ಅದು ನೋಡ್ಕೊಳ್ಳುತ್ತೆ. ಆದರೆ ನಮ್ಮ ಪಕ್ಷ ಯಾ ಎಷ್ಟು B J P ಆಗಲಿ ಮತ್ತು ನಾವು ಮೈತ್ರಿ ಸರ್ಕಾರ ಯಾವ ರೀತಿ ಸಪೋರ್ಟ್ ಮಾಡಬೇಕು ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ ಅವ್ರ ರಿಸಲ್ಟ್ ಏನಾಗುತ್ತೆ ಅಂತ. ಹೆಚ್ಚು ಅವ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ.
ಅಲ್ಲಿಗೆ ಮುಜುಗರ ಅನುಭವಿಸ್ತಾ ಇದೆ jds ಪಾಳಿಯ ಅನ್ನೋದು ಬಹಳ ಸ್ಪಷ್ಟ.
ಹೈಕಮಾಂಡ್ ಏನು ಮಾಡಿದೆ ತೀರ್ಮಾನ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಇವಾಗ ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಮುಂದಿನ ದಿನಗಳಲ್ಲಿ ಏನಾಗುತ್ತೆ ನೀವೇ ಕಾದು ಎಸ್ ಐ ಟಿ ಯಾವ ರೀತಿ ಅಭಿಪ್ರಾಯಕ್ಕೆ ಬರ್ತಾರೆ ಏನಾಗುತ್ತೆ ನಾವು ನೋಡೋಣ. ಅಲ್ಲಿ ತನಕ ನಾವು ನಾವು ಜಡ್ಜ್ಮೆಂಟ್ ಕೊಡೋದಕ್ಕೆ ನಾವಿಲ್ಲಿ
jds ಹೈಕಮಾಂಡ್ಗೆ ಕುಮಾರಸ್ವಾಮಿಯವರು ಸುಮ್ಮನೆ ಮಂಡುವಾದ ಮಾಡೋದು ಬಿಟ್ಟರೆ ಉಸಿರೇ ಇಲ್ದಂಗಾಗಿದೆ. ಯಾಕೆಂದರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ನ್ಯೂಸ್ ಆಯಿತು ಇವ್ರದ್ದು.
congress ವಕ್ತಾರರು ಅಲ್ಲ, ನಮ್ಮ congress ವಕ್ತಾರರು ಅಲ್ಲ ಅಲ್ಲಲ್ಲ ನೀವು ಪ್ರ ಅಲ್ಲ ಅಲ್ಲಲ್ಲ ನೀವು ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡುವಂತ ಸಂದರ್ಭದಲ್ಲಿ ಅದರ ಜೊತೆ ಜೊತೆಯಲ್ಲೇನೆ ಎಸ್ ಐ ಟಿಯ ತನಿಖೆಯನ್ನ ನೀವು ಯಾವ ದಿಕ್ಕಿಗೆ ತಗೊಂಡು ಹೋಗ್ತಾ ಇದ್ದೀರಿ?
ಜೆ ಡಿ ಎಸ್ಸಿನ ಮರ್ಯಾದೆ ಏನು ಅನ್ನೋದು ಅಂತಾರಾಷ್ಟ್ರೀಯ ನ್ಯೂಸ್ ಆಯಿತು. ಅದಕ್ಕೆ ಬಂದು ನನಗೂ ಆ ಕುಟುಂಬಕ್ಕೂ ಸಂಬಂಧನೇ ಇಲ್ದಂಥ ಇಲ್ಲ ಅಂತ ಹೇಳಿದಂಥ ಉಪ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರು ಕೊನೆಗೆ ಬಂದು ಮುಖ ಉಳಿಸ್ಕೊಳ್ಳೋದಕ್ಕೆ ಅವರು ಮಾಡಬೇಕಾಗಿ ಬಂತು.
ಯಾ ಅಲ್ಲಲ್ಲ, ಯಾವ ದಿಕ್ಕಿಗೆ ತಗೊಂಡು ಹೋಗ್ತಾ ಇದ್ದೀರಿ?
ಯಾವ ದಿಕ್ಕೂ ಇಲ್ಲ, ನಿಮ್ಮನ್ನು ಎಲ್ಲಿ ಕೊಟ್ರು ಅಪರಾಧ ಅಪರಾಧನೇ.
ಇದರಲ್ಲಿ ನೀವು ಪೂರ್ವಾಗ್ರಹ
ಆ
ಇದು ಇದು ನೋಡಿ, ಒಂದ್ ನಿಮಿಷ, ಇದು ದಯವಿಟ್ಟು ಇದು exit poll exit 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 poll exit poll ಬಗ್ಗೆ ಮಾತಾಡೋಣ ಸರ್.
ಪೀಡಿತರಾಗಿದ್ದೀರೋ ಇಲ್ವೋ ಅನ್ನುವಂಥದ್ದನ್ನ ಖಂಡಿತವಾಗೂ ನೀವು ಆತ್ಮವಿಮರ್ಶೆ ಮಾಡಿಕೊಂಡು ಆತ್ಮಾವಲೋಕನದ ಮಾತುಗಳನ್ನ ಪ್ರಾಮಾಣಿಕವಾಗಿ ಹೇಳ್ಬೇಕು ನೀವು.
ನಿಮ್ಮ ಅಮಿತ್ ಶಾ ಅವ್ರಿಗೆ ಲೆಟ್ರ್ ಬರೆದ್ರು ಯಾರು? ದೇವರಾಜೇಗೌಡರು. ನಿಮ್ಮ ಅಮಿತ್ ಶಾಗೆ ಆತ್ಮಾವಲೋಕನ ಮಾಡ್ಕೊಳಕ್ ಹೇಳಿ, ನಿಮ್ಮ ಮೋದಿ ಅವ್ರಿಗೆ ಹೇಳಿ.
ಅಲ್ರಿ, ನಾವು ಎಸ್ I T ತನಿಖೆ ಪ್ರಾಮಾಣಿಕವಾಗಿ ಹೇಳಿ.
ನ್ಯಾಷನಲ್ ಮೀಡಿಯಾದಲ್ಲಿ ಪ್ರಶ್ನೆ ಕೊಟ್ಟರೆ ಉತ್ತರ ಕೊಡೋದಕ್ಕೆ ನಿಮಗೆ ಫೇಸೇ ಇಲ್ಲ.
ಅದೇವ್ರೆ, ನೀವು ಒಬ್ರು ಆಗಿದ್ದಂಥವ್ರು.
ನ್ಯಾಷನಲ್ ಮೀಡಿಯಾದಲ್ಲಿ ಪ್ರಶ್ನೆ ಕೇಳಿದ್ರೆ ನಿಮಗೆ ಉತ್ತರ ಕೊಡಕ್ ಮುಖವೇ ಇಲ್ಲ, ಮುಖರಹಿತವಾಗಿ ಹೋರಾಡ್ತಿದ್ದೀರಿ.
ಎಸ್ I T ತನಿಖೆ ಅಲ್ಲಲ್ಲ, ಎಸ್ I T ತನಿಖೆ ಅಲ್ರಿ. ನೀವು ಪ್ರಾಮಾಣಿಕವಾಗಿ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ನೀವು ಹೇಳಿ.
ಆ ದೇವೇಗೌಡರು ಶ್ರಮನ ನಾಶ ಮಾಡಿಬಿಟ್ರಿ.
ನೀವು ನೀ ಅಲ್ಲ ರೀ, ನೀವು ನಿಮ್ಮ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಹೇಳಿ.
ಹಾ, ದೇವೇಗೌಡರು ಮುಖಕ್ಕೆ ಮಸಿ ಬಳಿದ್ಬಿಟ್ರಿ ಎಲ್ಲ ಸೇರ್ಕೊಂಡು.
ನೀವು ಈ ಎಸ್ ಐ ಟಿ ತನಿಖೆ ಅಲ್ರಿ, ಎಸ್ I T ತನಿಖೆ ಪ್ರಾಪರ್ ಆಗಿ ಪ್ರಾಪರ್ ಆಗಿ ಸರಿಯಾದಂತ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ಹೇಳ್ತೀರಾ ನೀವು?
ಆಯ್ತಾ? ನಾವ್ ಹೇಳೋದು ದೇವೇಗೌಡರು ಒಂದು ಸಮುದಾಯದ ಐಕನ್ನು, ಆದ್ರೆ ಜೆ ಡಿ ಎಸ್ನ ಒಂದು ರಾಜಕೀಯದ ಅಂಗಡಿ ಮಾಡ್ಕೊಂಬಿಟ್ರಿ ನೀವು. ಏ ರೇ, ನೀವು ನೋಡ್ರಿ, ಬಾರ್ಗೇನಿಂಗ್ ಪಾಲಿಟಿಕ್ಸು ನಿಮ್ದು, ನಿಮ್ದು ಬಾರ್ಗೇನಿಂಗ್ ಪಾಲಿಟಿಕ್ಸು ಏನಿಲ್ಲ ನಿಮ್ಮ ಇದು.
ನಾನು ಬೇರೆ ವಿಚಾರ ಮಾತಾಡಲ್ಲ, ಈ ವಿಚಾರ ಮಾತಾಡ್ತಾ ಇದ್ದೀನಿ. ನೀವು ಪ್ರಜ್ವಲ್ ರೇವಣ್ಣನ ವಿಷಯ ತಗೊಂಡಿದ್ದಕ್ಕೆ ನಾನು ಮಾತಾಡ್ತಾ ಇರುವಂತ ವಿಷಯ.
ನೋಡಿ, ಎಕ್ಸಿಟ್ ಪೋಲು, ಎಕ್ಸಿಟ್ ಪೋಲ್ ಬಗ್ಗೆ ಮಾತಾಡಿ.
ನೀವು ನಿಮ್ಮ ಎಸ್ I T ತನಿಖೆ ಅಲ್ರಿ, ಒಂದು ಆಡಳಿತ.
Exit poll, otherwise I am going here, I am going out. Talk about exit poll, that's it. ಅವರ ವೈಯಕ್ತಿಕ ವಿಷಯವನ್ನ ಇಲ್ಲಿ ತರೋದು ಬೇಡ. ಇದು ಎಕ್ಸಿಟ್ ಪೋಲ್, ಇದು ಎಕ್ಸ್ಕ್ಯೂಸ್ ಮೀ ಮಿಸ್ಟರ್, ಇದು ಎಕ್ಸಿಟ್ ಪೋಲ್.
ತೊಂಬತ್ತೆರಡು ಮತ್ತೆ.
ಎಕ್ಸಿಟ್ ಪೋಲ್ ಬಗ್ಗೆ ಮಾತಾಡಿ, ಎಕ್ಸಿಟ್ ಪೋಲ್ ಬಗ್ಗೆ ಮಾತಾಡಿ. ನಿಮ್ಮ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಎಕ್ಸಿಟ್ ಪೋಲ್ ಬಗ್ಗೆ ಮಾತಾಡಿ ನೀವು.
ಅಂತ jds ನವರು ಹೇಳ್ತಿದ್ದಾರೆ. ಹಾಗಾಗಿ ರಿಸಲ್ಟ್ ಏನಾಗುತ್ತೆ ಅದ್ರ ಮೇಲೆ ಪಕ್ಷ ಏನ್ ಡಿಸೈಡ್ ಮಾಡುತ್ತೆ ಅನ್ನೋದನ್ನ ಕಾದುಡೋಣ. ಸದ್ಯಕ್ಕಂತೂ ಪ್ರಜ್ವಲ್ ರೇವಣ್ಣ ಅವರು ಹಿನ್ನಡೆ ಕಾಯ್ದಿರಿಸಿಕೊಂಡಿದ್ದಾರೆ. ಸೊ ಮತ್ತೊಂದು ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ. ಬಹುತೇಕ ಕರ್ನಾಟಕದ ಮಟ್ಟಿಗೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನ ಗಮನಿಸಿದ್ರೆ ನೆಕ್ ಟು ನೆಕ್ ಫೈಟ್ ಹಲವು ಕ್ಷೇತ್ರಗಳಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಹೈ ವೋಲ್ಟೇಜ್ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ದೊಡ್ಡ ಮಟ್ಟದ ವಿಶ್ವಾಸ ವ್ಯಕ್ತಪಡಿಸ್ತಾರೆ. ಗೆದ್ದೇ ಗೆಲ್ತೀವಿ, ಬಂಡೆ ವರ್ಸಸ್ ಹೃದಯವಂತ ಅನ್ನೋ ರೀತಿಯಲ್ಲಿ ಪ್ರಚಾರಗಳನ್ನ ಮಾಡಿದ್ರು. ಜನರ ಮನಸ್ಸನ್ನ ತಲುಪುವಲ್ಲಿ ಯಶಸ್ವಿ ಆಗಿದ್ದೀವಿ, ಹೃದಯವಂತ ಬೇಕು ಅಂತ ಜನನೇ ಮೆಚ್ಕೊಂಡಿದ್ದಾರೆ ಅನ್ನುವಂತ ವಿಚಾರ ಹೇಳ್ತಿದ್ದಾರೆ. ಆ ಮೂಲಕ if suppose ಇದೇ ರಿಸಲ್ಟ್ ಏನಾದ್ರೂ ಕಂಟಿನ್ಯೂ ಆಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್.